ತಂಬೂರಿ ಮೇಟಿದವ, ಗಣನಿ ಮಾಡಿ ಮೇಟಿದವ, ಗಣನಿ ದಾಟಿದವ, ತಾನನ ಮೆಟ್ಟಿದವ, ತಾನನ ದಾಟಿದವ, ಸುರನ ಮೇಟಿದವ, ತಂಬೂರಿ ಮೇಟಿದವ, ಗಣನಿ ದಾಟಿದವ, ಜಯ ಕಟ್ಟಿದವ.
ಭರತ್ ಪುರಾಣಿಕ್ ಅಂತ ಒಬ್ಬ ಹುಡುಗ ಇದ್ದಾನೆ. ಅವನು, ನಾವು ಯಕ್ಷಗಾನವನ್ನ ಬೇರೆ ಸ್ಟುಡಿಯೋದಲ್ಲೇ ರೆಕಾರ್ಡ್ ಮಾಡಿಕೊಂಡು ಬರ್ತೇವೆ. ಅಲ್ಲಿ ನುರಿತ ಕಲಾವಿದರು ಅದಕ್ಕೆ ಬೇಕಾದಂತ ಏನು ವಾಯ್ಸ್ ಕೊಡ್ತಾರೆ. ಅಲ್ಲಿ ಯಕ್ಷಗಾನ ನಾವು ವೇದಿಕೆಯಲ್ಲಿ ನಡೆಸುವಾಗ ಈತ ಭಾಗವತಿಕೆಯ ಒಂದು ಆ ನಾಟಕವನ್ನ ಅಲ್ಲಿ ಮಾಡ್ತಾನೆ, ನಾಟಕ ಅಂತಲೇ ಹೇಳ್ಬೋದು. ಅದು ಹೇಳುವಾಗ ಅಲ್ಲಿ ಏನು ರೆಕಾರ್ಡಿಂಗ್ ಮತ್ತು ಅದಕ್ಕೆ ಸಂಬಂಧಿಸಿದಾಗೆ ನೋಡಿದ್ರೆ ಅವನು ಅಷ್ಟೇ ಸ್ಪಷ್ಟವಾಗಿ ಏನು ಭಾಗವತಿಕೆ ನಡೀತಾ ಇದೆ ಅದನ್ನು ಅವನೇ ಹೇಳುವ ರೀತಿಯಲ್ಲಿ ಆಗ್ತದೆ. ಒಂದು ವಿಚಾರ. ಎರಡನೇ ವಿಚಾರ, ಬ್ಯಾಂಡ್. ಬ್ಯಾಂಡಿನಲ್ಲಿ ಅವ ಸೈಡ್ ಡ್ರಮ್ ಬಾರಿಸ್ತಾನೆ, ಬಹಳ ಸುಂದರವಾಗಿ ಬಾರಿಸ್ತಾನೆ. ಇನ್ನು ಮೂರನೇದು ಹೇಳುವುದಾದ್ರೆ ಅದು ಅವನಲ್ಲಿ ಒಂದು ಕಲೆ ಪರಿಣಿತವಾಗಿದೆ. ಗಣಕಯಂತ್ರದಲ್ಲಿ, ಲ್ಯಾಪ್ಟಾಪ್ ಕಂಪ್ಯೂಟರ್ನಲ್ಲಿ ಅವನು ಡಾಟಾ ಎಂಟ್ರಿಯನ್ನು ಕೂಡ ಅಷ್ಟು ಸ್ಪಷ್ಟವಾಗಿ ಮಾಡ್ತಾನೆ, ಅಷ್ಟು ಕ್ಲಿಯರ್ ಆಗಿ, ಯಾವುದೇ ಒಂದು ತಪ್ಪುಗಳಿಲ್ಲದೆ. ಇಲ್ಲಿ ನಮ್ಗೆ ಬೇರೆ ಒಂದು ಕಡೆಯಿಂದ ಆ ನಮ್ಗೆ ಇಲ್ಲಿ ಕೆಲಸ ಬಂದಿತ್ತು, ಜಾಬ್ ಅಂತ ಹೇಳ್ತೇವೆ. ಅದು ಬಂದಾಗ ಅವನು ಅದೆಷ್ಟೋ ಪುಸ್ತಕಗಳನ್ನ ಡಾಟಾ ಎಂಟ್ರಿಯಲ್ಲಿ ಪೂರೈಸಿದ್ದಾನೆ. ಆದ್ರೆ ಕೆಲವೊಂದು ವರ್ತನೆಗಳೆಲ್ಲ ಇದೆ, ಆ ಬಗ್ಗೆ ನಾವು ಕೌನ್ಸಿಲಿಂಗ್ ಮಾಡ್ತೇವೆ, ಅವನಿಗೆ ಬೇಕಾದ ತರಬೇತಿಯನ್ನ ಕೊಡ್ತೇವೆ. ಉಳಿದ ಎಲ್ಲ ವಿಚಾರದಲ್ಲಿ ಕೂಡ ಅವ ಬಹಳಷ್ಟು ಆ ಎಲ್ಲ ಕೆಲಸಗಳಲ್ಲಿ ಹೇಳಿದ್ರಲ್ಲಿ ಅವನು ಇದ್ದಾನೆ. ಆ ಒಂದು ಕೂಡ ಒಂದು ವರ್ತನೆ, ಕೆಲವೊಂದು ಸಮಸ್ಯೆಗಳೆಲ್ಲ ಇರ್ತದೆ, ಅದನ್ನು ನಿವಾರಿಸಲಿಕ್ಕೆ ನಾವು ಪ್ರಯತ್ನ ಪಡ್ತೇವೆ.
ನನ್ನದೇ ವಿದ್ಯಾರ್ಥಿ ಭರತ್ ಪ್ರಸಾದ್, ಈತನು ಯಕ್ಷಗಾನದಲ್ಲಿ ಉತ್ತಮ ಭಾಗವತಿಕೆಯನ್ನು ಆಡುತ್ತಾನೆ. ಅದರ ಜೊತೆಗೆ ಅವನು ಭಜನೆ, ಸ್ವಿಮ್ಮಿಂಗ್ ಕ್ಲಾಸ್ ಮೊದಲಾದ ಚಟುವಟಿಕೆಯಲ್ಲಿ ತನ್ನನ್ನು ತೊಡಗಿಸಿಕೊಂಡಿದ್ದಾನೆ. ಈತ ನನ್ನ ತಮ್ಮ ಸಂಸ್ಥೆಗೆ ಬಂದು ಏಳು ವರ್ಷ ಆಯಿತು. ಈ ಏಳು ವರ್ಷದಲ್ಲಿ ಅವನು ಮೊದಲಿಗೆ ಡಾಟಾ ಎಂಟ್ರಿ ಎಂಬ ಒಂದು ಟ್ರೈನಿಂಗ್ ನಮ್ಮ ಸಂಸ್ಥೆಯಲ್ಲಿ ನಡೆಯುತ್ತಿತ್ತು. ಅದರಲ್ಲಿ ಈತನು ಅಂದ್ರೆ ಡಿ ಎಸ್ ಸಿಸ್ಟಮ್ ಇಂದ ನಮಗೆ ಫೈಲ್ ಬರ್ತಾ ಇತ್ತು. ಆ ಫೈಲ್ ಅನ್ನು, ಟ್ಯಾಕ್ಸ್ ಬಿಲ್ ಇದು ಫೈಲ್ ಅನ್ನು ಇವನು ಅಪ್ಡೇಟ್ ಮಾಡ್ತಿದ್ದ ಕಂಪ್ಯೂಟರ್ ಅಲ್ಲಿ. ದಿವಸಕ್ಕೆ ದಿವಸಕ್ಕೆ ಐವತ್ತರವತ್ತು ಫೈಲ್ ಅನ್ನು ಇವನು ತನ್ನ ಕಂಪ್ಯೂಟರ್ ಅಲ್ಲಿ ಅಪ್ಡೇಟ್ ಮಾಡ್ತಿದ್ದ. ಅವನಿಗೆ ಅವನಿಗೆ ಅದು ಈಸಿ ಆಗ್ಲಿಕ್ಕೆ ಕಾರಣ ಅವನು ಎಲೋಷಿಯಸ್ ಅಲ್ಲಿ ಕೈಗಾ I T ಐದಲ್ಲಿ ಕಂಪ್ಯೂಟರ್ ಕ್ಲಾಸ್ ಅನ್ನು ಮಾಡಿದ್ದಾನೆ. ಆದ್ದರಿಂದನೇ ಮುಖಾಂತರ ಅಂದ್ರೆ ಅವನಿಗೆ ಇಲ್ಲಿ ಕಂಪ್ಯೂಟರ್ ಸ್ವಲ್ಪ ತರಬೇತಿಯಲ್ಲಿ ಅವನಿಗೆ ತನ್ನನ್ನು ತಾನು ತೊಡಗಿಸಿಕೊಳ್ಳಿಕ್ಕೆ ಸಾಧ್ಯವಾಯಿತು. ಆ ಬರುವಾಗ ತುಂಬಾ ಅಂದ್ರೆ ರಿಪೀಟೆಡ್ ಆಗಿ ಮಾತಾಡ್ತಿದ್ದ. ಈಗ ಈಗ ಫುಲ್ ಕೆಲಸದಲ್ಲಿ ಇನ್ವಾಲ್ವ್ ಆಗ್ತಾನೆ. ತುಂಬಾ ಅವನ ಅವನಲ್ಲಿ ಬದಲಾವಣೆಗಳು ಕಂಡು ಬಂದಿವೆ.
ಶುಭ ಮಧ್ಯಾಹ್ನ. ಎನ್ನ ಪುಟಾಲ್ ಭರತ್. ಆ ಆ, ನನ್ನ ಹೆಸರು ಭರತ್. ಸಾನ್ನಿಧ್ಯದಲ್ಲಿ ಕವರ್ ಕವರ್ ಮಾಡಲಿಕ್ಕೆ ಕಲಿಯುತ್ತಿದ್ದೇನೆ. I T I computer data entry ಮಾಡಿ ಆಯಿತು. ಈಗ ಸಾನ್ನಿಧ್ಯದಲ್ಲಿ ಯಕ್ಷಗಾನದ ಭಾಗವಹಿಸಿ ಭಾಗ ಭಾಗವಹಿಸ್ ಭಾಗವತಿಗೆ ಮಾಡ್ತಾ ಅದನ್ನು ಮಾಡ್ತಾ ಇದ್ದೇನೆ. ಭಜನೆ, ಸ್ವಿಮ್ಮಿಂಗ್ ಇದನ್ನೆಲ್ಲ ಸಾನ್ನಿಧ್ಯದಲ್ಲಿ ಕಲಿತಿದ್ದೇನೆ.